ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವವಿದ್ಯಾನಾಂ ವಿಷಯ ಭವರೋಗಿಣಾಂ ನಿಧಿಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಿಯೇ ನಮಃ. ಮಹಾಗಣಪತಿಯೇ ನಮಃ. ನಮಃ ಸರಸ್ವತಿಯೇ ನಮಃ. ಹರಿ ಓಂ. ಜ್ಯೋತಿಷ್ಯ ಬಂಧುಗಳಲ್ಲಿ ವಿನಂತಿ, ಇವತ್ತು ಏನು ವಿಷಯ ಹೇಳಬೇಕು ಅಂದರೆ ಪ್ರೇಮ ವಿವಾಹಗಳು ಮತ್ತು ಗ್ರಹಯೋಗಗಳು ಹೇಗೆ ಅಂತ. ಅದು ಹೇಗೋಕ್ಕೆ ಮುಂಚೆ ಇಂಟ್ರೊಡಕ್ಷನ್ ಮಾಡಿಕೊಡ್ತೀನಿ. ಪ್ರೇಮ ವಿವಾಹಗಳು ಇವಾಗ ಇದೆಯಾ, ಹಿಂದೆ ಇತ್ತಾ, ಹಿಂದೆ ಇದ್ದರೆ ಯಾರು ಇದಕ್ಕೆ ಅಂತ ಅದು ವಿಷಯ ಹೇಳಬೇಕು ಅಂದರೆ, ಕಾವ್ಯಗಳಲ್ಲೇ ನಮ್ಮ ಶೃಂಗಾರ ಕಾವ್ಯಗಳು ಬೇಕಾದಷ್ಟು ಸಂಭಾಷಣೆಗಳಿದೆ. ನಿಮಗೆ ಮುದ್ದಣ್ಣ ರಮ ಮನೋರಮೆ ಅನ್ನೋ ಇದು ಇದೆ. ಆ ಕಡೆ ಇರೋದ್ರಿಂದ ಪ್ರೀತಿ, ಪ್ರೇಮ, ರಸಿಕತೆ, ಕಾಮ ವಿಲಾಸ, ಸರ್ವಸುಖ, ದೈಹಿಕ ಸುಖ, ಶೃಂಗಾರ ಸಂಭಾಷಣೆಯಿಂದ ಗಂಡು ಹೆಣ್ಣುಗಳ ಆಕರ್ಷಣೆ ಆಗುತ್ತೆ ಅಂತ ಹೇಳೋದು. ಮೊದಲ ನೋಟದಲ್ಲಿಯೇ ಪ್ರೇಮಾಂಕುರ ಆಗುತ್ತೆ. ಆ ಸಂಯೋಜನೆಗಳು ಯಾವ ಗ್ರಹಗಳಿಂದ ನಡೆಯುತ್ತದೆ ಮತ್ತು ಈಗಿನ ಕಾಲದ ಮನೋಧರ್ಮ ಯಾವುದು ಅಥವಾ ಜನ್ಮಲಗ್ನ ಜಾತಕ ಪ್ರಭಾವ ಎಂಬ ಪ್ರಶ್ನೆ ಹುಟ್ಟಿದಾಗ ನಮಗೆ ದೊರೆಯುವ ಉತ್ತರ ಈಗಿನ ಪ್ರಭಾವದ ಜೊತೆಗೆ ಆ ಜಾತಕದಲ್ಲಿ ಕೂಡ ಅದೇ ಟೈಪೇ ಇರುತ್ತೆ. ಯಾಕೆಂದರೆ ನಾನು ಅನೇಕ ಜ್ಯೋತಿಷ್ಯಗಳೆಲ್ಲ ಜಾತಕಗಳನ್ನು ನೋಡಿರುವಾಗ ಏನು ಪ್ರಭಾವ ಒಂದು ಅಂದರೆ ಜ್ಯೋತಿಷ್ಯದಲ್ಲಿ ಗ್ರಹಗಳ ಪ್ರಭಾವ ಜೊತೆಗೆ ಮನುಷ್ಯರ ಮೇಲೆ ಕೂಡ ಪ್ರಭಾವ ಇರುತ್ತೆ. ಯಾಕೆ ಅಂದರೆ ಜನನ ಕಾಲದ್ದು ಎಂದು ಹೇಳ್ಬೋದು. ಆದರೆ ಈಗಿನ ಕಾಲದಲ್ಲೇ ಈ ಹೆಣ್ಣು ಮಕ್ಕಳ ಉಡುಗೆ ತೊಡುಗೆ ಅಥವಾ ಮೈಮಾಟದಿಂದ ಪುರುಷರು ಸ್ತ್ರೀಯರಿಂದ ಆಕರ್ಷಿತರಾಗೋದು, ಸನ್ನಿವೇಶಗಳು, ಒಂದೇ ಕಡೆ ಕೆಲಸ ಮಾಡುವಂಥದ್ದು, ಪಕ್ಕ ಪಕ್ಕದಲ್ಲೇ ಕೆಲಸ ಮಾಡುವಂಥದ್ದು, ಇವಾಗಿನ ಕಂಪ್ಯೂಟ್ರ್ ಯುಗ ನಿರ್ಮಾಣವಾಗಿದೆ. ಆದರೆ ಹಿಂದಿನ ಕಾಲಕ್ಕೆ ಹೋದರೆ ಈ ವಿಷಯಗಳಲ್ಲಿ ಬಗ್ಗೆ ನಮ್ಮ ಪೂರ್ವಿಕರು ಕೂಡ ಏನು ಕಮ್ಮಿ ಇಲ್ಲ ಅಂತ ತೋರುತ್ತೆ. ಯಾಕೆಂದರೆ ಅವ್ರೂ ನೀವು ನೋಡಿ, ಬೇಲೂರು ಶಿಲಾಬಾಲಿಕೆಗಳು ಆ ಥರದ್ದು ಬೇಕಾದಷ್ಟು ಕಡೆ ಇದೆ. ಎಲ್ಲೋರ ಗುಹೆಗಳಲ್ಲಿ, ಬಾದಾಮಿಯಲ್ಲಿ ವಿಗ್ರಹಗಳು ಹೇಗೆ ಬಂದವು, ಶಿಲಾಬಾಲಿಕೆಗಳು ಎಂತೆಂಥ ರೂಪಗಳು ಎಂತೆಂಥ ಭಂಗಿಗಳಲ್ಲಿದೆ ಅನ್ನೋದನ್ನು ಶಾಸ್ತ್ರಾಧಾರಗಳು ಹೇಳುತ್ತೆ. ಹಾಗೆಯೇ ನೀವು ನೋಡಿರಬೇಕು, ಇದೆಲ್ಲ ಹಿಂದಿನ ಕಾಲದಿಂದ ಬಂದಿರೋವಂಥ ಒಂದು ಇದೆ. ವಾತ್ಸಾಯನ ಕಾಮಸೂತ್ರಗಳಲ್ಲಿ ಬೇರೆ ಬೇರೆ ದೇಶದ ಬೇರೆ ಬೇರೆ ಗ್ರಹಗಳಿಂದ ಬೇರೆ ಬೇರೆ ದೇಶಗಳಲ್ಲಿರೋ ಹೆಣ್ಣು ಮಕ್ಕಳ ಒಂದು ಮಾನಸಿಕ ಸ್ಥಿತಿ ಏನು, ಅವ್ರು ಹೇಗಿರ್ತಾರೆ, ರಸಿಕತೆ ಯಾರಲ್ಲಿ ಜಾಸ್ತಿ ಇರುತ್ತೆ, ಎಂಬುದಕ್ಕೆ ಸಾಕ್ಷಿಗಳು ಇದರಲ್ಲಿ ಕಾಣುತ್ತೆ. ಯಾವುದರಲ್ಲಿ? ವಾತ್ಸಾಯನ ಕಾಮಸೂತ್ರಗಳಲ್ಲಿ. ಇನ್ನು ಕಾಳಿದಾಸನ ಮೇಘ ಸಂದೇಶದಲ್ಲಿ ನಾವು ಪ್ರೇಮ ಪತ್ರಗಳಿಂದ ಹಿಂದೆ ಬರೀತಾಯಿದ್ರು. ಇವಾಗ ಏನು ಪ್ರೇಮ ಪತ್ರಗಳು ಬರೆಯೋದೇ ಇಲ್ಲ. ಏನಿದ್ರು ವಾಟ್ಸಪ್ಪು, ಮೆಸೇಜಸ್ಸು, ಚಾಟಿಂಗು ಇದರಲ್ಲೇ ನಡೀತಾ ಇದೆ. ಆವಾಗ ಕೂಡ ಮೇಘ ಸಂದೇಶ ಅಂದರೆ ಪ್ರೇಮಗಳು ಪತ್ರಗಳ ರವಾನೆ ಮೋಡಗಳ ಮುಖಾಂತರ ಆಗ್ತಾಯಿತ್ತು ಅಂತ. ಆಮೇಲೆ ರಾಜ ಮಹಾರಾಜರುಗಳ ಕಾಲದಲ್ಲಿ ಪ್ರೇಮ ಸಂದೇಶಗಳನ್ನು ಹಕ್ಕಿ ಇದಕ್ಕೆ ಕಟ್ಟಿಬಿಟ್ಟು, ಕಾಲಕ್ಕೆ ಕಟ್ಟಿಬಿಟ್ಟು ಪಾರಿವಾಳಗಳಿಗೆ ಮತ್ತು ಹಕ್ಕಿಗಳ ಮುಖಾಂತರ ಕಳಿಸ್ತಿದ್ರು. ಸಂದೇಹಗಳು ಇದೆ. ಈಗಿನ ಮನುಜನಾಂಗಕ್ಕೆ ಮಾದರಿಯಾಗಿದೆ. ಇವೆಲ್ಲ ಹಿಂದಿನ ಸಾಂಪ್ರದಾಯಿಕವಾದಗಳಾದರೆ ಈಗಿನ ಮೊಬೈಲ್ ಯುಗದಲ್ಲಿ ಕೂಡ SMSಗಳ ಮುಖಾಂತರ, ವಾಟ್ಸಪ್ ಮುಖಾಂತರ, ಅನೇಕ ಇದ್ರ ಮುಖಾಂತರ ಆ ಪ್ರೇಮ ಅಂಕುರ ಆಗುತ್ತೆ. ಧೈರ್ಯ ಮತ್ತು ಸಾಹಸಗಳು ಆಧುನಿಕ ಕಾಲದಲ್ಲಿ ಈಗಿನ ಪ್ರೇಮ ವಿವಾಹಗಳಲ್ಲಿ ಎದ್ದು ಕಾಣುತ್ತೆ. ಏಕೆಂದರೆ ಚರ್ಚೆ ಬಿಟ್ಟು ನಾವು ಈಗ ಬರಬೇಕು ಅಂದರೆ ಪ್ರೇಮ ವಿವಾಹಗಳು ಹಿರಿಯರು ಒಪ್ತಾರೋ ಇಲ್ವೋ, ಪೋಷಕರು ಒಪ್ತಾರೋ ಇಲ್ವೋ, ಈಗಿನ ಪ್ರೇಮ ವಿವಾಹಗಳಲ್ಲಿ ಅನೇಕ ತೊಂದರೆಗಳಿಲ್ಲದೆ ನಡೆಯುವಂಥದ್ದಿದೆ. ಅದರಲ್ಲಿ ಈ ಗ್ರಹ ಯೋಗಗಳು ಇದೆ. ಪ್ರೇಮ ವಿವಾಹಕ್ಕೆ ಅನೇಕ ಗ್ರಹ ಯೋಗಗಳಿದೆ. ಆದರೆ ಗ್ರಹ ಯೋಗಗಳಿಂದ ಅವರು ಪ್ರೇಮ ವಿವಾಹ ಸಕ್ಸಸ್ ಆಗ್ತಾರಾ ಅನ್ನೋದೊಂದು ಪ್ರಾಬ್ಲಮ್ಮು. ಸಕ್ಸಸ್ ಆದರೆ ಯಾವ ಗ್ರಹಗಳು ಯಾವ ರೀತಿ ಸಂಯೋಜನೆ ಇದ್ದರೆ ಸಕ್ಸಸ್ ಆಗ್ತಾರೆ, ಯಾವ ಗ್ರಹಗಳು ಸಂಯೋಜನೆ ಇಲ್ಲದೆ ಇದ್ದರೆ ಡೈವರ್ಸ್ಗಳು ಆಗುತ್ತೆ ಅನ್ನೋದೊಂದು. ಪ್ರೀತಿ ಪ್ರೇಮಕ್ಕೆ ಸುಮ್ಮನೆ ಇಲ್ಲದೆ ಅದನ್ನೆಲ್ಲ ನೀವು ನೋಡಿಕೊಂಡು ಪ್ರೇಮ ವಿವಾಹಗಳಲ್ಲಿ ಹೋಗಿ, ಪ್ರೇಮ ವಿವಾಹ ಇರುತ್ತೆ, ಆದರೆ ಮಧ್ಯದಲ್ಲೇ ಮುರಿದೋಗುವಂಥದ್ದು ಇರುತ್ತೆ. ಅಲ್ಲದೆ ಹೋದರೆ ಪ್ರೇಮ ವಿವಾಹ ಆಗಿ 1 ವರ್ಷ 2 ವರ್ಷ ಆದಮೇಲೆ ವಿವಾಹ ವಿಚ್ಛೇದನಗಳಾಗುತ್ತೆ. ಈಗ ಪ್ರಪಂಚದಲ್ಲಿ ಎಲ್ಲರೂ ಸಂಪಾದನೆ ಮಾಡೋವಂಥವ್ರು, ಹೆಣ್ಣು ಗಂಡು ಎಲ್ಲರೂ ಸೇರಿ ಸಂಪಾದನೆ ಮಾಡೋ, ಅವಳಿಗೂ ಒಂದು ಇದು ಬೇಕು, ಸ್ವತಂತ್ರ ಬೇಕು. ಅದೇ ರೀತಿ ಗಂಡಿಗೂ ಸ್ವತಂತ್ರ ಬೇಕು. ಸ್ವತಂತ್ರ ಇಲ್ಲದೆ ಇವಾಗ ನಡೆಯೋದಕ್ಕಾಗೋಲ್ಲ. ಆಕೆದೇ ಒಂದು ಸಂಪಾದನೆ ಇರುತ್ತೆ, ಆಕೆದೇ ಒಂದು ಮನಸ್ಥಿತಿ ಇರುತ್ತೆ. ಅದಕ್ಕೆ ಅನುಗುಣವಾಗಿ ಗಂಡನೂ ಸುಧಾರಿಸ್ಕೊಂಡು ಹೋಗಬೇಕು. ಆವಾಗಲೇ ಪ್ರೇಮ ವಿವಾಹಗಳು ಸಂಪೂರ್ಣವಾಗಿ ಪೂರ್ತಿ ವಿವಾಹವಾಗಿ ದಾಂಪತ್ಯ ಜೀವನ ಸುಮಾರು ವರ್ಷಗಳು ಕಳೆಯೋದಕ್ಕೆ ಸಾಧ್ಯ. ಇಲ್ಲದೇ ಇದ್ದರೆ ಏತಿಗೊಂದು ಪ್ರೇತಿಗೊಂದು ಅಂತ ಹೇಳಿದರೆ ಆ ವಿವಾಹನೂ ಆಗೋಲ್ಲ. ಹಾಗೆ ಆ ಮಕ್ಕಳೇನಾದರೂ ಆದರೆ ಅವ್ರ ಗತಿನೂ ಹೆಚ್ಚು ಕಮ್ಮಿ ಆಗುತ್ತೆ. ಪಾಪ ಮಗು ಯಾವುದಾದ್ರೂ ಆಗಲಿ ನಮ್ಗೆ ಪ್ರಾಬ್ಲಮ್ ಇಲ್ಲ, ಆದರೆ ಆ ಮಗುನ ಸಾಕೋದಕ್ಕೆ ನಾನು ಬೇಡ ನೀನು ಬೇಡ ಅಂತಾಗಲಿ ಅಥವಾ ಪುನರ್ವಿವಾಹಗಳು ಪ್ರಾಪ್ತಿ ಇದೆಯಾ ಅನ್ನೋದೊಂದು ನೋಡ್ಕೋಬೇಕಾಗುತ್ತೆ. ಪುನರ್ವಿವಾಹ ಇದ್ದವ್ರಿಗೆ ಅದನ್ನು ನೋಡ್ಕೋಬೇಕು. ಅದಕ್ಕೆ ತಕ್ಕನಾದ್ದು ಮೊದಲೇ ಏನಾದರೂ ಕೊಡ್ತಿದ್ರೆ ಗಂಡು ಮಕ್ಕಳಲ್ಲಾಗಲಿ ಹೆಣ್ಣು ಮಕ್ಕಳಾಗಲಿ ಕೆಲವೆಲ್ಲ ವಿವಾಹ ಪ್ರತಿಬಂಧಕ ದೋಷಕ್ಕಾಗಿ ಕುಂಭ ವಿವಾಹ, ಕದಲಿ ವಿವಾಹ, ಅಶ್ವತ್ಥ ವಿವಾಹ ಇಂಥ ಅನೇಕ ವಿವಾಹಗಳಿದೆ. ಅದನ್ನು ಮಾಡಿಸ್ಕೊಂಡ್ರೆ ಪುನರ್ವಿವಾಹಕ್ಕೆ ಆಗೋದಿಲ್ಲ ಅನ್ನೋ ಒಂದು ಶಾಸ್ತ್ರ ಇದೆ. ಅದರಲ್ಲಿ ನಮ್ಮ ಅನೇಕ ಜ್ಯೋತಿಷ್ಯರು ಇವಾಗಲೂ ಮಾಡಿಸ್ತಾ ಇದ್ದಾರೆ. ಪುನರ್ವಿವಾಹ ಜಾತಕ ನೋಡಿಬಿಟ್ಟು ಆ ಹುಡುಗಿಗಾಗಲಿ ಹುಡುಗನಿಗಾದರೂ ಆದರೆ ಇಂಥದ್ದೆಲ್ಲ ಮಾಡಿಸ್ತಾ ಇದ್ದಾರೆ. ವಿವಾಹ ಲೇಟಾದರೆ ಅಥವಾ ತುಂಬ ದಿನ ಆಗದೆ ಹೋದರೆ ಪಾರ್ವತಿ ಸ್ವಯಂವರ ಕಳಹೋಮ ಅಂತ ಮಾಡಿಸ್ತಾರೆ. ಆ ಕಳಹೋಮ ಮಾಡಿಸ್ಬಿಟ್ರೆ ಪಾರ್ವತಿ ಕಳಂಬರ ಮಂತ್ರನ ಜಪ ಮಾಡಬೇಕು. 10,000ಕ್ಕಿಂತ ಜಾಸ್ತಿ ಮಾಡಬೇಕು ಅಂತಿದೆ. ಅದೆಲ್ಲ ಮಾಡದೆ ಹೋದರೆ ಪ್ರಯೋಜನ ಇಲ್ಲ, ಅದು ಮಾಡಬೇಕು. ಆ ಥರ ಇದೆ. ಇವಾಗ ಗ್ರಹಯೋಗಗಳೆಲ್ಲ ಮುಂದಿನ ಸಲ ಮಾಡೋವಾಗ ಅದನ್ನೆಲ್ಲ ತಿಳಿಸ್ತೀನಿ. ಅದೆಲ್ಲ ನೋಡಿ ನೀವು ಇವಾಗ ಪ್ರೇಮ ವಿವಾಹ ಆಗಿದ್ದು ದಾಂಪತ್ಯ ಜೀವನ ನಡೆಸ್ತಾ ಇರೋರು ನೋಡ್ಬೋದು. ಹಾಗೆಯೇ ಪ್ರೇಮ ವಿವಾಹ ಮುಂದೆ ಮಾಡ್ಕೋಬೇಕು ಅನ್ನೋ ಉದ್ದೇಶ ಇರ್ಬೋದು, ನೋಡ್ಕೋಬೋದು. ಹಾಗೆ ಜಾತಕದಲ್ಲಿ ಪ್ರೇಮ ವಿವಾಹ ಇದ್ದರೆ ಸಕ್ಸಸ್ ಆಗಿರ್ತೀವ ಅನ್ನೋದಕ್ಕೆ ಒಂದು ಕೆಲವು ಉದಾಹರಣೆಗಳು ಇದೆ. ಅಂಥದ್ದು ಒಂದು ಸುಮಾರು 38 ಉದಾಹರಣೆಗಳನ್ನು ನಾನು ಕೊಟ್ಟು ಎಲ್ಲ ಪರಿಶೀಲನೆ ಮಾಡಿದ್ದೀನಿ. ಆ ವಿವಾಹಗಳೆಲ್ಲ ನೀವು ನೋಡಿ ಮುಂದಿನ ಅಲ್ಲಿಗೆ ಎಲ್ಲ ಹೇಳ್ತಾ ಬರ್ತೀನಿ ಒಂದೊಂದೇ. ಅಷ್ಟೂ ಒಂದೇ ದಿನ ಹೇಳೋದಕ್ಕಾಗೋಲ್ಲ, ಸ್ವಲ್ಪ ದಿನ ಆಗುತ್ತೆ. ಆದಾಗ ಒಂದೆರಡು ಮೂರು ಎಪಿಸೋಡ್ನಲ್ಲಿ ಹೇಳ್ಬೋದು ಅಂತ ಕಾಣುತ್ತೆ. ಆ ಎರಡು ಮೂರರಲ್ಲಿ ನೀವು ನೋಡಿದರೆ ಆ ಗ್ರಹಗಳು ಹೇಗೆ ಮನುಷ್ಯನ ಮೇಲೆ ಪ್ರಭಾವ ಇದೆ ಅಂತ ಅನೇಕ ಶಾಸ್ತ್ರಗಳು ಒಪ್ಪಿದೆ. ಆ ಒಪ್ಪಿರೋ ಶಾಸ್ತ್ರನ ನಾವು ಒಪ್ಕೊಂಡು ಆ ಪ್ರೇಮ ವಿವಾಹಗಳನ್ನು ಮಾಡ್ಕೋಬೇಕಾ ಅಥವಾ ಮಾಡ್ಕೋಬಾರ್ದಾ, ಮಾಡಿಕೊಂಡ್ರೆ ನಾವು ಶಾಶ್ವತವಾಗಿ ಜೀವನ ಪರ್ಯಂತ, ಶಾಶ್ವತವಾಗಿ ಅಂದರೆ ಜೀವನ ಪರ್ಯಂತ ನಡೆಸ್ಕೊಳ್ಳೋಕ್ಕಾಗುತ್ತಾ ಅಂತ ನಾವು ನೋಡ್ಕೊಳ್ಳೋದಕ್ಕೆ ಆಗುತ್ತೆ. ಅದರಿಂದ ನೀವೆಲ್ಲ ನೋಡ್ತಾಯಿರಿ, ನಾನು ಹೇಳ್ತಾ ಬರ್ತೀನಿ. ನಮಗೂ ನಿಮಗೂ ಸಂಬಂಧ ಇರಲಿ. ಆ ಸಂಬಂಧ ಹೇಗಿರಬೇಕು ಅಂದರೆ ಒಂದು ವ್ಯವಸ್ಥಿತವಾದ ಬಾಂಧವ್ಯದಿಂದ ಸ್ನೇಹಿತರಂತೆ ಇರೋಣ. ನೀವೇನು ಬೇಕಾದರೂ ಕೇಳಿ, ಹೇಳೋದಕ್ಕೆ ನಾನು ಜವಾಬ್ದಾರಿ ಇರ್ತೀನಿ. ಹೇಳೋದನ್ನು ಕೇಳಿಕೊಂಡು ನೀವು ಸುಖವಾಗಿರಿ, ನಿಮ್ಮ ದಾಂಪತ್ಯಗಳೆಲ್ಲ ಸುಖವಾಗಿರಲಿ ಅಂತ ಹೇಳಿ, ಆರೋಗ್ಯ ವೃದ್ಧಿ ಆಗಲಿ, ಒಳ್ಳೆಯದಾಗಲಿ ಅಂಥೇಳಿ ಹೇಳ್ತಾ ಈ ಎಪಿಸೋಡನ್ನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.